ಫ್ಯಾಮಿಲಿ ಮೆಂಬರ್ಸ್ ಯಾರಿದ್ದಾರೆ?
ಧಿಕ್ಕಾರ ಧಿಕ್ಕಾರ
ಗಳಿಗೆ ಕಡಿವಾಣ ಹಾಕದ ರಾಜ್ಯ ಸರ್ಕಾರಕ್ಕೆ ಕೂಗಿ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ
microfinance ಕಡಿವಾಣ ಹಾಕದ ರಾಜ್ಯ ಸರ್ಕಾರಕ್ಕೆ ಕೂಗಿ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಅಲ್ಲಲ್ಲ, ಆರ್ ಬಿ I rule ಏನಿದೆ, ಸಿಕ್ಸ್ಟೀನ್ ಪರ್ಸೆಂಟ್ ಮೇಲೆ ತಗೊಳಂಗಿಲ್ಲ. ಮತ್ತು ಯಾವುದೇ ಮೈಕ್ರೋ ಫೈನಾನ್ಸು ಅದು ರಿಜಿಸ್ಟರ್ ಆಗಿರಬೇಕು ಮತ್ತು ಅವರಿಗೆ ಆ ನಿಯಮ ಆರ್ ಬಿ I rule ಒಳಪಟ್ಟು.
ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನಲ್ಲಿ ಒಂದು ಇವತ್ತು ನಮಗೆ ಮೊನ್ನೆ ಪ್ರೇಮ ಅನ್ನುವಂಥ ಒಬ್ಬರು ಮಹಿಳೆ ಎರಡು ಸಾವಿರದ ಹದಿನೇಳರಲ್ಲಿ ಉಜ್ಜೀವನ ಅನ್ನುವಂಥ ಒಂದು ಫೈನಾನ್ಸ್ ಕಂಪನಿಯ ಜೊತೆ ಅವರು ಒಂದು ಆರು ಲಕ್ಷ ಹಣ ಒಂದು ಸಾಲವನ್ನು ತೆಗೆದುಕೊಂಡಿರ್ತಾರೆ. ಅದಾದಮೇಲೆ ಕಾಲ ಕಾಲಕ್ಕೆ ಅವರು ಅದನ್ನು ಪೇಮೆಂಟು ಕೂಡ ಮಾಡ್ಕೊಂಡು ಬರ್ತಾ ಇರ್ತಾರೆ. ಕೆಲವು ಆರು ಏಳು ತಿಂಗಳಿಂದ ಅವರು ಕಂತುಗಳನ್ನು ಕಟ್ಟಿಲ್ಲ ಅನ್ನುವಂಥ ಕಾರಣವನ್ನು ಇಟ್ಕೊಂಡು ಉಜ್ಜೀವನ ಅನ್ನುವಂಥ ಫೈನಾನ್ಸ್ ಕಂಪ್ನಿಯವರು ಸಿವಿಲ್ ಕೋರ್ಟ್ನಲ್ಲಿ, ಮಂಡ್ಯ ಒಂದು ಸಿವಿಲ್ ಕೋರ್ಟ್ನಲ್ಲಿ ಅವರು ದಾವೆಯನ್ನು ದಾಖಲು ಮಾಡಿ ಸಿವಿಲ್ ಕೋರ್ಟ್ ಆದೇಶ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಸ್ಟ್ ತಿಂಗಳಲ್ಲಿ ಏನು ಆದೇಶ ಆಯಿತು, ಆದೇಶದ ಪ್ರಕಾರ ಮನೆಯನ್ನು ಜಪ್ತಿ ಮಾಡಿದ್ದಾರೆ ಇಪ್ಪತ್ತೊಂದನೇ ತಾರೀಕು. ಅದಾದ ನಂತರ ಇದು ಈ ಘಟನೆ ಆಗಿರ್ತಕ್ಕಂಥದ್ದು ಭಾಳ ನೋವಿನ ಸಂಗತಿ. ನಾನು ಕೂಡ ಇವತ್ತು ಅವರ ಮಕ್ಕಳ ಜೊತೆ ಮಾತನಾಡಿದ್ದೇನೆ. ಇಬ್ಬರು ಕೂಡ ಹೆಣ್ಮಕ್ಳು ಕೂಡ ಇಲ್ಲೇ ಇದ್ದಾರೆ. ಸೊ ಭಾಳ ವಿಷಾದನೀಯ ಮತ್ತು ನೋವಿನ ಸಂಗತಿ. ಮತ್ತು ದುಡುಕಿನ ನಿರ್ಧಾರವನ್ನು ತಾಯಿ ತಗೊಂಡು ತೆಗೆದುಕೊಂಡಿದ್ದಾರೆ. ಅವರ ಒಂದು ಆತ್ಮಕ್ಕೆ ಶಾಂತಿ ಸಿಗಲಿ. ಜೊತೆಗೆ ಎರಡನೇದಾಗಿ ನಾನು ಬಹಳ ಮುಖ್ಯವಾಗಿ ಏನು ಮನೆಯನ್ನು ಜಪ್ತಿ ಮಾಡಿದ್ದಾರೆ, ಈ ಸಂದರ್ಭದಲ್ಲಿ ಮಾನವೀಯತೆಯ ದೃಷ್ಟಿ ಇರೋದರಿಂದ ಕೋರ್ಟ್ ಆದೇಶ ಇದ್ದರೂ ಕೂಡ ಮಾನ್ಯ ನ್ಯಾಯಾಲಯದ ಗಮನಕ್ಕೆ ತಂದು ಕೂಡಲೇ ಕೀಯನ್ನು ಹ್ಯಾಂಡ್ ಓವರ್ ಮಾಡೋಕ್ಕೆ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ. ಅಂತ್ಯ ಸಂಸ್ಕಾರವನ್ನು ಮಾಡಬೇಕಾಗತ್ತೆ. ಸಂಬಂಧಿಕರುಗಳಿಗೆ ತಿಳಿಸಿ ಕೀ ಓಪನ್ ಮಾಡಿಕೊಡ್ಲಿಕ್ಕೆ ಹೇಳಿದ್ದೀನಿ. ಕೀಯನ್ನು ಒಂದು ಒಂದು ತಾಸಿನಲ್ಲಿ ಕೀ ಹ್ಯಾಂಡ್ ಓವರ್ ಮಾಡೋಕ್ಕೆ ಹೇಳಿದ್ದೀನಿ, ಹಸ್ತಾಂತರ ಮಾಡೋಕ್ಕೆ ಹೇಳಿದ್ದೀನಿ. ಮತ್ತು ಅವರ ಇಬ್ಬರೂ ಮಕ್ಕಳಿಗೂ ಕೂಡ ಸಾಂತ್ವನ ಹೇಳಿದ್ದೇನೆ. ಈ ಥರ ನಾವು ಮನೆ ಕೀಯನ್ನು ಹಸ್ತಾಂತರ ಮಾಡ್ತಾಯಿದ್ದೀವಿ, ತಮ್ಮ ಎಲ್ಲ ಸಂಬಂಧಿಕರಿಗೆ ತಿಳಿಸಿ ಕೂಡಲೇ ಅಂತ್ಯ ಸಂಸ್ಕಾರಕ್ಕೆ ಕ್ರಮವನ್ನು ಕೈಗೊಳ್ಳಿ ಅಂತಲೂ ಕೂಡ ಮಾತನ್ನು ಕೂಡ ನಾನು ಹೇಳಿದ್ದೇನೆ. ಎರಡನೇದಾಗಿ ಅವರ ರೀಜನಲ್ ಮ್ಯಾನೇಜರ್ ಅವ್ರನ್ನ ನಾನು ಬರಲಿಕ್ಕೆ ಹೇಳಿದ್ದೇನೆ. ಬೆಂಗಳೂರಿಂದ ಬರ್ತಾರೆ. ಬಂದಾದ ನಂತರ ಅವ್ರ ಹತ್ರ ಕೂತ್ಕೊಂಡು ಕೋರ್ಟ್ ಆದೇಶ ಏನಿದೆ, ಇವರು ಯಾವಾಗ ಲೋನ್ ತೊಗೊಂಡ್ರು, ಎಷ್ಟು ಕಟ್ಟಿದ್ರು ಅನ್ನುವಂಥ ಮಾಹಿತಿಗಳನ್ನು ತೆಗೆದುಕೊಂಡು ಮುಂದಿನ ಕ್ರಮ ಏನು ತೆಗೆದುಕೊಳ್ಬೇಕು ತಗೊಳ್ತೀವಿ.
ಸಾಕಷ್ಟು ಸಣ್ಣ ಸಣ್ಣ ಫೈನಾನ್ಸಲ್ಲೆಲ್ಲ ತೆಗೆದುಕೊಂಡಿದ್ದಾರೆ, ಒಂದು ಲಿಸ್ಟ್ ಕೊಟ್ಟಿದ್ದಾರೆ ಸರ್, ಹತ್ತಕ್ಕೂ ಹೆಚ್ಚು.
ಸುಮಾರು ಇವರು ನಾನು ಅದನ್ನೇ ನೋಡಿದೆ, ಉಜ್ಜೀವನ ಸಂಸ್ಥೆಯಿಂದಲೇ ಸುಮಾರು ಆರು ಲಕ್ಷಕ್ಕೂ ಹೆಚ್ಚು ಲೋನ್ ತೆಗೆದುಕೊಂಡಿದ್ದಾರೆ. ಬೇರೆ ಬೇರೆ ಸುಮಾರು ಎಂಟರಿಂದ ಒಂಬತ್ತು ಸಂಸ್ಥೆಗಳ ಮೂಲಕ ಎಂಬತ್ತೈದು ಸಾವಿರ, ಅರವತ್ತು ಸಾವಿರ, ಎಪ್ಪತ್ತು ಸಾವಿರ ಈ ಥರನೂ ಕೂಡ ತೆಗೆದುಕೊಂಡಿದ್ದಾರೆ. ಸೊ ಅವರು ಹೇಳ್ತಾಯಿದ್ರು ಮನೆಯ ಮಗಳನ್ನು, ಎರಡನೇ ಮಗಳನ್ನು ಮದುವೆ ಮಾಡಲಿಕ್ಕೋಸ್ಕರ ಈ ಲೋನ್ ತೆಗೆದುಕೊಂಡಿದ್ದು, ಮತ್ತು ಲೋನ್ ತಗೋಬೇಕಾದ್ರೆ ಆ ಮನೆಯನ್ನು ಅಡಮಾನವಾಗಿ ಇಟ್ಟಿದ್ದರು ಅನ್ನುವಂಥ ಮಾಹಿತಿಯನ್ನು ಕೂಡ ಅವರು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇದರಲ್ಲಿ ಮಾನ್ಯ ನ್ಯಾಯಾಲಯದ ಆದೇಶ ಇರೋದರಿಂದ ನಾವು ಕೂಡ ಕಾನೂನಿನ ಇತಿಮಿತಿನೊಳಗಡೆ ಎಲ್ಲ ಪರಿಶೀಲನೆ ಮಾಡಬೇಕಾಗತ್ತೆ. ಅವ್ರಿಗೇನು ನ್ಯಾಯಯುತವಾಗಿ ಏನು ಪರಿಹಾರ ದೊರಕಬೇಕು, ಅವ್ರಿಗೇನು ಸಮಸ್ಯೆ ಇತ್ಯರ್ಥ ಆಗಬೇಕು. ಅದ್ರ ಬಗ್ಗೆ ನಾವು ಕ್ರಮವನ್ನು ಕೈಗೊಳ್ಳಲಿಕ್ಕೆ ಸೂಚನೆಯನ್ನು ಕೊಟ್ಟಿದ್ದೇವೆ.
ಫೈನಾನ್ಸ್ಗಳಿಗೆ
ಧಿಕ್ಕಾರ ಧಿಕ್ಕಾರ.
ಫೈನಾನ್ಸ್ಗಳಿಗೆ
ಧಿಕ್ಕಾರ ಧಿಕ್ಕಾರ.
ಜನರನ್ನು ಸಾಯಿಸಲು ಬಿಡುತ್ತಿರುವ ಫೈನಾನ್ಸ್ಗಳಿಗೆ
ಧಿಕ್ಕಾರ ಧಿಕ್ಕಾರ.
ಫೈನಾನ್ಸ್ಗಳಿಗೆ
ಧಿಕ್ಕಾರ ಧಿಕ್ಕಾರ.
ಜನರಿಂದ ಹಣ ಹೆಚ್ಚು ವಸೂಲಿ ಬಡ್ಡಿಯನ್ನು ಮಾಡುತ್ತಿರುವ ಫೈನಾನ್ಸ್ಗಳಿಗೆ
ಧಿಕ್ಕಾರ ಧಿಕ್ಕಾರ.
ಜನರ ಜೀವವನ್ನು ಜ- ಬಲಿ ತೆಗೆದುಕೊಳ್ಳುತ್ತಿರುವ ಫೈನಾನ್ಸ್ಗಳಿಗೆ
ಧಿಕ್ಕಾರ ಧಿಕ್ಕಾರ.
ಎಲ್ಲಾ ರೀತಿಯ ಫೈನಾನ್ಸ್ಗಳು ಜನರನ್ನು ಜೀವವನ್ನು ಹಿಂಡುತ್ತಿದ್ದರೂ ಮೌನ ವಹಿಸಿರ್ತಕ್ಕಂಥ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ
ಧಿಕ್ಕಾರ ಧಿಕ್ಕಾರ.
ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ
ಧಿಕ್ಕಾರ ಧಿಕ್ಕಾರ.
ಕೇಂದ್ರ ಸರ್ಕಾರಗಳು ಫೈನಾನ್ಸ್ಗಳಿಗೆ ಎಗ್ಗಿಲ್ಲದೆ ಬಡ್ಡಿ ವಿಧಿಸದಿರತಕ್ಕಂಥ ಜನರ ಜೀವವನ್ನು ಬಲಿ ತೆಗೆದುಕೊಳ್ಳುತ್ತಿರುವ ಫೈನಾನ್ಸ್ಗಳಿಗೆ ಆರ್ ಬಿ I rules ಅನ್ನು ಓವರ್ಲುಕ್ ಮಾಡ್ತಾ ಇರ್ತಕ್ಕಂಥ ಫೈನಾನ್ಸ್ಗಳಿಗೆ ಆರ್ ಬಿ I rules ಅನ್ನು ಓವರ್ಲುಕ್ ಮಾಡ್ತಾ ಇರ್ತಕ್ಕಂಥ ಫೈನಾನ್ಸ್ಗಳಿಗೆ.
ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ.